ಸಪ್ತಪದಿಯನ್ನ ವರನು ವಧುವಿನ ಕೈಯನ್ನ ಹಿಡ್ಕೊಂಡು ಏಳು ಹೆಜ್ಜೆಗಳನ್ನು ತುಳಿಸಿ ಕೊನೆಯದಾಗಿ ಆ ಕಲ್ಲಿನ ಮೇಲೆ ತನ್ನ ಪಾದವನ್ನ ಇಟ್ಟು ಅರ್ಥಪೂರ್ಣವಾಗಿ ವಿವಾಹ ಕಾರ್ಯವನ್ನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಆದ್ದರಿಂದ ಸ್ವಲ್ಪ ಸಾವಧಾನವಾಗಿ ಕಡೆ ಬಂದು ಈ ಒಂದು ಸಪ್ತಪದಿಯನ್ನ ವೀಕ್ಷಣೆಯನ್ನು ಮಾಡಬೇಕು ಅನ್ನೋ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಓಂ ಏಕಮಿಷ ವಿಷ್ಣುಸ್ವಾಂ ವೇತೋ ಹೆಜ್ಜೆಯೊಂದನ್ನು ಇಟ್ಟು ಅನ್ನಕ್ಕಾಗಿ ಅನುಸರಿಸು.
ಹೆಜ್ಜೆ ಒಂದನ್ನ ಇಟ್ಟು ಅನ್ನಕ್ಕಾಗಿ ಅನುಸರಿಸು. ಆಯ್ತು ನಲ್ಲ, ನೀ ಹೇಳಿದ ಹಾಗೆ ನಾ ನಡೆಯುವೆ. ಭಗವದ್ಭಕ್ತರೇ, ವಿವಾಹ ಕಾರ್ಯವಾದ ಮೇಲೆ ಈ ಒಂದು ಸಪ್ತಪದಿಯ ಒಂದು ಕಾರ್ಯಕ್ರಮವನ್ನ ಮಾಡಲೇಬೇಕು. ಎಲ್ಲೇ ಆಗಲಿ ಭಾರತ ದೇಶದಲ್ಲಿ ಇದಕ್ಕೆ ಒಂದು ಮಹತ್ವವಾದಂಥದ್ದು ಘನತೆ ಇದೆ. ಏಕೆಂದ್ರೆ ಪಾಣಿಗ್ರಹಣ, ವಿವಾಹ, ಸಪ್ತಪದಿ, ಅದರಲ್ಲೂ ಸಹ ಸಪ್ತಪದಿಯನ್ನು ಮಾಡಿದ್ರೆ ಮಾತ್ರ ವಿವಾಹ ಪೂರ್ಣವಾಯಿತು ಅಂತ ಲೆಕ್ಕ. ಆದ್ದರಿಂದ ಇವತ್ತಿನ ನೂತನ ವಧುವರರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ರಾಹುಲ್ ಗೋಯಲ್ ಮತ್ತು ನಾಗಶ್ರೀಯವರ ಒಂದು ಕೈಯಿಂದ ಈ ಒಂದು ಸಪ್ತಪದಿ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೀವಿ. ಅದರಲ್ಲೂ ಸಹ ವರಮಹಾಶಯ ಹೇಳ್ತಾ ಇದ್ದಾನೆ, ಹೆಜ್ಜೆ ಒಂದನ್ನ ಇಟ್ಟು ಅನ್ನಕ್ಕಾಗಿ ಅನುಸರಿಸುವಂತ, ಅಂದ್ರೆ ಮೊದಲನೇ ಹೆಜ್ಜೆಯನ್ನಿಟ್ಟು ಅಷ್ಟಲಕ್ಷ್ಮಿಗಳಲ್ಲಿ ಮೊದಲೇ ಅವತಾರವಾಗಿರ್ತಕ್ಕಂಥ ಆದಿಲಕ್ಷ್ಮಿ ಸಹ ಇಲ್ಲಿ ಬರಬೇಕು. ಯಾಕೆಂದ್ರೆ ಮಹಾಲಕ್ಷ್ಮಿಯನ್ನ ಈ ವಧುವಿನ ರೂಪದಲ್ಲಿ ನಾವು ನೋಡಬೇಕಾಗುತ್ತೆ. ಆದ್ದರಿಂದ ಒಂದು ಮನೆಯ ಗೃಹ ಪ್ರವೇಶವನ್ನು ಮಾಡಿದಾಗ ಅಷ್ಟಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ, ಅಷ್ಟದೇವರನ್ನ ಪೂಜೆಯನ್ನು ಮಾಡ್ತೀವಿ. ಅದೇ ಪ್ರಕಾರವಾಗಿ ಇಲ್ಲಿ ಸಪ್ತ ಮಾತೃಕೆಗಳನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಒಂದೊಂದು
ತೀವ್ರತಾಯ ವಿಷ್ಣುಸ್ವಾಂ ವೇತೋ ಸಾವರತಾಯ ಭವ ಯಜ್ಞ ಮೂರನ್ನು ಇಟ್ಟು ಧನವ ಹೆಚ್ಚಿಸು ನೀನು.
ಭಗವದ್ಭಕ್ತರೇ,
ವಿಷ್ಣುಸ್ವಾಂ ವೇತೋ ಸಾವ ವಿಷ್ಣುಸ್ವಾಂ ವೇತೋ ಸಾವರತಾಯ ಭವ ವಿಷ್ಣುಸ್ವಾಂ ವೇತೋ ಸಾವರತಾಯ ಭವ ಯಜ್ಞ ಆರನ್ನು ಇಟ್ಟು ಅನುಕೂಲವತಿಯಾಗು.
ಭಗವದ್ಭಕ್ತರೇ, ಆರನೇ ಹೆಜ್ಜೆಯನ್ನಿಟ್ಟು ಒಂದು ಪ್ರಮಾಣವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ಅದೃಷ್ಟ ಲಕ್ಷ್ಮಿ ಯಾರು ಅಂದ್ರೆ ಇವರ ಮನೆಯ ಅದೃಷ್ಟ ಲಕ್ಷ್ಮಿ ನಾಗಶ್ರೀ. ಏಕೆಂದ್ರೆ ಶುಭಗಳಿಗೆಯಲ್ಲಿ ಮದುವೆ ಆಗಿದೆ. ರಾಹುಲ್
ವಿಷ್ಣುಸ್ವಾಂ ವೇತೋ ಸಾವರತಾಯ ಭವ ಏಳನ್ನು ಇಟ್ಟು ಸಖಿಯಾಗಿ ಬಾ ಗೆಳತಿ.
ಭಗವತ್ ಭಕ್ತರೇ ನೋಡಿ, ಏಳನೇ ಸರ್ ಹೇಳಿ, ಓನಲ್ಲೇ ಹೇಳು ಇಲ್ಲೇ ಇದರ ಅನುಭವ ಹೇಗಿದೆ ಹೇಳಿ. ಓನಲ್ಲ ಏನು ಹೇಳಲಿ, ಇದರ ಕಷ್ಟವ ಸಹಿಸಲಾರೆ ತಾಳಲಾರೆ, ಪಾದವನ್ನ ಪಕ್ಕ ತೆಗೆಯಲೇ ಬೇಡ ಬೇಡ, ಇದವೇ ಸಂಸಾರದ ಗುಟ್ಟು. ಕಷ್ಟ ಬರಲಿ ಕಾರ್ಪಣ್ಯ ಬರಲಿ ಏನೇ ಬರಲಿ, ಒಂದಾಗಿ ನಡೆಯೋಣ, ಒಂದಾಗಿ ಬಾಳೋಣ, ಒಂದಾಗಿ ನೂರು ವರ್ಷಗಳ ಕಾಲ ಅನ್ಯೋನ್ಯ ಜೀವನ ಮಾಡೋಣ. ಇದವೇ ಸಂಸಾರದ ಗುಟ್ಟು. ತಿಳಿಯಿತೆ? ಆಗಬಹುದೇ? ಭಗವತ್ ಭಕ್ತರೇ, ಸರ್ ಸ್ವಲ್ಪ ತುಪ್ಪ ತಗೊಂಡು ಕಾಲಿಗೆ ನೋಡಿ, ಸ್ವಲ್ಪ ಸ್ವಲ್ಪ ಜಾಸ್ತಿ ಕೈಯೆಲ್ಲ ಮಾಡ್ಕೋಬೇಡಿ, ಈ ಬೆರಳಿ ಮಾತ್ರ, ಈ ಬೆರಳಿ ಮಾತ್ರ, ಈ ಬೆರಳಿ ಮಾತ್ರ. ಆಯ್ತಾ? ಹಾ, ಸಾಕು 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 ತಗೊಳ್ಳಿ. ಕೈ ಒರೆಸ್ಕೊಂಬಿಡಿದ್ರೆ ಮುಖ ಒರೆಸ್ಕೊಂಬಿಡಿ. ಹೌದು, ಹಾ ಕೊಡಿ. ಹಾ
श्री दाता रानी रक्षा करो, माता रानी की रक्षा करो।
ಸ್ವಲ್ಪ ಹಂಗೆ ಕ್ಲೀನ್ ಮಾಡಿ.
जय माता दी, जय माता दी, जय माता दी।
ಓಂ ಭೂಃ ಅರುಂಧತಿದೇವಮಾವಾಹಯಾಮಿ, ಓಂ ಭುವಃ ಅರುಂಧತಿದೇವಮಾವಾಹಯಾಮಿ, ಓಂ ಶಿವಃ ಅರುಂಧತಿದೇವಮಾವಾಹಯಾಮಿ, ಓಂ ಶ್ರೀ ಅರುಂಧತಿ ನಮಃ. ಧ್ಯಾಯಾಮಿ. ಭವ ಅವಸಂತನೋ ಭವ, ವರದೋ ಭವ, ಶಾಂತೋ ಭವ, ಸರ್ವಾರಿಷ್ಟೋ ಭವ, ಪ್ರಸೀದ ಪ್ರಸೀದ ಪ್ರಸೀದ. ಆವಾಹಿತ ಶ್ರೀ ಅರುಂಧತಿ ದೇವತಾಭ್ಯೋ ನಮಃ. ಆವಾಹಿತ ಶ್ರೀ ಅರುಂಧತಿ ದೇವತಾಭ್ಯೋ ನಮಃ. ಹಸ್ತಾರವಿಂದಯೋಃ ಅರ್ಘ್ಯಂ ಸಮರ್ಪಯಾಮಿ. ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದಯೋಃ ತಗೊಳ್ಳಿ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮುಖೇ ಆಚಮನ್ಯಮಾಚಮನ್ಯಮಾಚಮನ್ಯಂ ಸಮರ್ಪಯಾಮಿ. ಸದಯಾಮಿ. ಸ್ನಾನಂ ಆಪೋನಿಷ್ಟಮಯೋ ಭವಃ ಸ್ನಾನವೃದ್ಧೇ ದದಾತನ ಮಹೇರಣಾಶುಶ್ರೇ ಯೋ ವಸ್ಯಪತಮೋ ರಸಃ ತಸ್ಯ ಭಾಗೇಜನಃ ಉಷತೀರ್ವಮಾತರಃ ತಸ್ಮಾತ್ ಪ್ರತ್ಯಕ್ಷಾಯ ದೇವತಾ ಆಪೋ ಜನೇತಾಜನಃ ಶುದ್ಧೋದಿಕಸ್ನಾನ ತದನುಸ್ನಾನಾಸಂಸುತವೇಂಡಂ. ಓಂ ಪ್ರೇಂ ಉಮಂ ವಸ್ತ್ರಾಯುವಸವಸಾದಿವೋ ರುದ್ರಾಃ ಮಹಾಮಹಾವಿಷ್ಣುಭ್ಯಂ ಅಕ್ಷತಾನಿ ಸಮರ್ಪಯಾಮಿ.
ಅಕ್ಷತಾನಿ ಸಮರ್ಪಯಾಮಿ. ಸ್ವಲ್ಪ ಓಂ ಧರಣಿ ಜಗದಾವತಾರೇಣ ವಾಹನ ವೃತ್ತಕೆ ಮನಮೇ ವಾಪನ್ಮಯಾತ್ಮಂ ಮಯಾಸ್ತೆ ಸಂಹಾರಾಮೇ ಕಸ್ತೂರಿ ತಿಲಕಂಧಾರಯಾಮಿ. ಗಂಧದ್ವಾರಂ ಗಂಧದ್ವಾರಂ ಕಪಿಲಾಯುಕ್ತ ಸಂಯುಕ್ತಂ ರೂಪೋಯಂ ಪ್ರತಿಗೃಹ್ಯತ. ಗಂಧದ್ವಾರಂ ದ್ರಾಕ್ಷಿಸಂಯುಕ್ತಮಸ್ತಾಂ ಕರಿಷ್ಣೆ ಈಶ್ವರೇ ಗಂ ಸರ್ವಭೂತಾನಾಂ. ಹಾ ಅದೇ ಹೌದಾ? ಕುಮಾರ್ಯಾದಂ ದೇಹನಾಕಂ ಕುಮಾರಸ್ವಹಸ್ತೆ ತತ್ರ ಪೂರ್ವೇ ಸಾಧ್ಯಾ ಸಂತು ದೇವಾಃ. ಆಯ್ತಾ? ಈ ಕಡೆ ದಡ ಇದೆ, ಅವನು ಕೈ ದಡ ಇದೆ. ಆಯ್ತಾ? ಓ ನವ್ಯ ನೋಡು, ಅಲ್ಲೇ ಮಿನುಗುತ್ತಿರುವ ತಾರೆಯೇ ಅರುಂಧತಿ ದೇವಿ. ಆ ತಾಯಿಯಂತೆ ನಾವು ಬಾಳೋಣ, ಆನ ಆನಂದದಿಂದ ಇರೋಣ. ನೂರು ವರ್ಷಗಳ ಕಾಲ ಅನ್ಯೋನ್ಯ ಜೀವನ ಜೀವನ ಮಾಡೋಣ. ಆ ತಾಯಿಯನ್ನ ನಿದರ್ಶನವಾಗಿಟ್ಟು ನಾವು ಬಾಳೋಣ. ತಿಳಿಯುತ್ತೆ? ಅದೇ ಅದೇ Arundhati nakshatra. ಇಲ್ಲ, ಅದು ತುಂಬಾ ಒಳಗಡೆ ಅಲ್ವಾ? ತುಂಬಾ ಒಳಗಡೆ ಆಯ್ತಾ? ನೀವು ಹಂಗೆ ತಗೊಳ್ಳೋಣ. ಸ್ವಲ್ಪ ಕೈ ಡೌನ್ ಮಾಡಿ. ಸ್ವಲ್ಪ ಪ್ಯಾಂಟ್ ಸ್ವಲ್ಪ.
ಹ್ಮ್ ಇಲ್ಲಿ ನೋಡ್ರಿ, ಇವಾಗ ಊಟಕ್ಕೆ ಬಂದಿರೋ ಬಾಳಿ ಎಲಿ ಊಟ ರೀ. ನೋಡ್ರಿ, ನಮ್ಮ ಅದು ಕುಂತಾರ. ನಮ್ಮ ಸೋಫಿಯಾ arshiya ಬರ್ತಾರ ಇದನ್ನ ಮಾಡಿವ್ರಿ. ಇಲ್ಲಿ ಬರ್ತಾರೇನಿಲ್ಲವ ಅವ್ರಿಗೆ ಗೊತ್ತಿಲ್ಲ ರೀ. ನಮ್ಮ ಮುನ್ನ ಯಾಕ ನಗಾಕತ್ತಾನ? ಯಾಕಪ್ಪ? ಹೌದನ? ಬಾಳೆ ಎಲಿ ತುಂಬೈತೆನ? ನಗಿ ಬರ ಐತನ? ಸ್ವೀಟ್ ಇದು.
ಆರಿಪ ಊಟ ಮಾಡೋಣ. ಹ್ಮ್ ಏನೋ ಒಂಥರ ಸ್ವೀಟ್ ರೀ, ಹೋಳ್ಗೆ ರೀ ಎಲ್ಲ. ಅಯ್ಯೋ ರೀ, ಇನ್ನೊಂದು ಸ್ವೀಟ್ ಇತ್ತಲ್ಲ. ನಮಗೊಂದು ಚಪಾತಿ, ಒಂದಿಷ್ಟೊಂದು ಸ್ವೀಟು, ಒಂದು ಹೋಳ್ಗೆ ತಿನ್ನಬಿಟ್ರೆ ರಗಡ ಆಗ್ಬಿಡ್ತ್ರಿಪ್ಪ. ಅನ್ನ ಅಂತೂ ಭಾಳ ಜುಲ್ಮಿಯಿಂದ ಊಟ ಮಾಡಿದ್ವಿ. ಆಮೇಲೆ ಕಡೆ ಐಸ್ ಕ್ರೀಮ್ ಕೊಟ್ಟಾರ, ಮತ್ತೇನೋ ಗಿಫ್ಟ್ ಕೊಟ್ಟಾರಿ. ನಾವು ಮಿರ್ಚಿ ಗಿರ್ಚಿ ಎಲ್ಲ ಅಂತ. ಆರಿಪ ನಿಮ್ಗೆ ಬೇಕಾದಂತ ಹೋಗಿ ಮಿರ್ಚಿ ತಗೋ ಅಂತ.
ಗಿಫ್ಟ್ ಅಲ್ಲಿ ನಮ್ಗೆ ಅಲ್ವಾ?
ಹಾಂ ತಗೋರಮ್ಮ. ಆಕಿ ಹೋಳ್ಗೆ ಪಾಳ್ಗೆ ಎಲ್ಲ ಹಂಗೆ ಬಿಟ್ಬಿಟ್ಟಾಳ್ರಿ.
ನನ್ನ ಚಪಾತಿ ನಿನ್ಗಾಕ
ಹ್ಞೂ ಚಪಾತಿನ ಇಲ್ಲಿ ಇಟ್ಟಾಳ್ರಿ, ನನ್ನ ಕಡೆ ಇಟ್ಟಾಳ ಚಪಾತಿ.
ನೋಡಿದ ಕೂಡ ಹೊಟ್ಟಿತ್ತು ಮತ್ತೆ.
ಹ್ಞೂ ನಮ್ಮ ನೋಡಿದ ತಕ್ಷಣ ಹೊಟ್ಟೆ ಫುಲ್ ಆಗತ್ತೆ. ಒಂಥರ ಎರಡು ಥರ ಪಲ್ಯ ಇತ್ತು ಆದ್ರೆ ಹೋಗುತ್ತದ ಅದು. ಒಂದು ಇದು ಭಾಳ ಇದು ಎಲ್ಲ ಬಾಳೆ ಎಲ್ಲ ತುಂಬೈತಿ. ನಾವು ಊಟ ಮಾಡ್ಕೊಂಡು ರೂಮಿಗೆ ಬಂದ್ವಿ ನೋಡ್ರಿ ಈಗ. ಅರ್ಶಿಯ ಅಲ್ಲಿ ತಮ್ಮ ಅದ್ರಾಗ ಬಡಸಪ್ಪ ಅದಾವೇನ ಅವು ಕೊಟ್ಟಾರಲ್ಲ, ರಿಟರ್ನ್ ಗಿಫ್ಟ್ ಕೊಟ್ಟಾರಲ್ಲ, ತೊಂಬ ಅಲ್ಲಿ.
ಆರಾಮ್.
ಹಾ, ಊಟ ಆತ್ರಿ ಮೇಡಮ್?
ಆರಾಮದೀವ. ನನಗೆ ಅದು ಐಸ್ ಕ್ರೀಮ್ ಸಿಮ್ ಬೇಡ ಅರ್ಶಿಯ,
ಇದು ಐಸ್ ಕ್ರೀಮ್ ತೊಗೊಂಬಿಡು ಪಾಪ.
ಬೇಡ
ಏ ತೋ ತೋ ಎಲ್ಲಿ ತಗೋ, ಎಲ್ಲಿ ಎಲ್ಲಿ ತಗೋ ಹಂಗಂತಿ.
ಬೇಡ ಬೇಡಪ್ಪ, ಬೇಡ ಬೇಡ. ಅಮ್ಮ ಮಕ್ಕೊಂಡ್ರ, ಅರಿಪ ಮಕ್ಕೊಂಡ್ರ, ಆಗ ಇಟ್ಟ ಬಿಡ್ತಾರ ಊಟದೊಳಗ ಐಸ್ ಕ್ರೀಮು.
ಊಟದ ಒಳಗಿಲ್ಲ.
ಹಾಂ
ಹ್ಮ್ ಊಟದ ಮಾಡೋ ಬಗಾರ ಇಟ್ಟು ಬಿಡ್ತಾರೆ.
ಸೈಡ್.
ನಾವು ಮೇಡಮ್ ಅವ್ರು ಮಾತಾಡ್ಸಿದ್ರು, ಮೇಡಮ್ ಅವ್ರಿಗೆ ಸ್ಪೆಷಲ್ thanks ಹೇಳ್ಬೇಕು ನಾವು.
ಹಾಂ ಯಾಕ?
ಸೂಪರ್ ಇತ್ತು ಊಟ ಎಲ್ಲ ಫೆಸಿಲಿಟಿ ಎಲ್ಲ.
ಹ್ಞೂ ಹೌದು, ಮಸ್ತ್ ಇತ್ತು. ಮತ್ತು ನಮಗೂ ಬಂದು ಕೇಳಿದ್ರೆ ಇವಾಗ ಕರೆದು ಅರ್ಶಿಯಾ ಅರ್ಶಿಯಾ ಹೊಂಟ್ರಲ್ಲ ನಿಂದ್ರಿ ನಿಂದ್ರಿ ಅಂತಂದ.
ಹ್ಮ್ ನಾವು ಬರತ್ತಿದ್ವಿ ಮತ್ತೆ ಅರ್ಶಿ ಕರೆದ್ರು, ನಮ್ ಕರೆದ್ರು.
ಹಾಂ ಹೌದು,
ಊಟ ಮಾಡಿದ್ರೆ ಊಟ ಚಲೋ ಐತೆ ಅಂತ ಕೇಳಿದ್ರೆ ಪಾಪ ಭಾಳ ಕೇರ್ ಮಾಡಿದ್ರು.
ಸೂಪರ್. ಹೌದಮ್ಮ, ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮಿನ. ಹ್ಞೂ ನಾವು ಊಟಕ್ಕೆಲ್ಲ ಕುಂತಿದ್ದೆಲ್ಲ ನನ್ನ ಫ್ಯಾಮ್ಲಿದು.
ಹ್ಮ್
ಇಲ್ಲೊಂದು ಸ್ವಲ್ಪ ಏನರ ಅವ್ರಿಗೆ ಕಡಿಮೆ ಆತಂದ್ರೆ ನಿಮ್ಮ ಪಗಾರದೊಳಗೆ ಕಟ್ಟ ಮಾಡ್ತೀನಿ ಅಂತ ಹೇಳ್ಯಾರ ಅವ್ರಿಗೆ. ಹಾಂ ಸ್ವಲ್ಪ ಈಗ ಒಂದು ತಾಸು ಎರಡು ತಾಸು ರೆಸ್ಟ್ ಮಾಡ್ದಂತ ರಾತ್ರಿಗೆ ಇದು ಗಂಡಿನ ಕಡೆ ಎಲ್ಲ, ಗಂಡಿನವ್ರ ಕಡೆ ಅಂತ.
ಗಂಡಿನವ್ರ ಕಡೆಯಿಂದ ರಿಸೆಪ್ಷನ್ ಐತಂತಿ.
ಹಾಂ ಐತಿ, ಇದ ಹಾಲಿನೊಳಗ ಐತಿ.
ಅದಕ್ಕೆ ಮೇಡಮ್ ಅವರು ಎರಡು ತಾಸು ಆದ್ಮೇಲೆ ಇದು ಹಾಲ್ ಒಳಗ ರಿಸೆಪ್ಷನ್ ಐತ್ರಿ ಬರ್ರಿ ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಅದಕ್ಕೆ ನಿನ್ನ ಪರವಾಗಿ ನಾ ಹೇಳತ್ತೇನಿ ಬರ್ರಿ.
ಹಾಂ ಈಗ ರೆಸ್ಟ್ ಮಾಡ್ರಿ.
ಏನ್ರಿ
ಹೋಗ ಬರ್ರಿ, ಟೈಮ್ ಆತು.
ಇಲ್ಲಿಬ್ರು ರೆಡಿ ಆಗಿ ಪದ್ಧತಿ ಕುಂತ್ರಲ್ಲ,
ತಡಿವ, ನಮ್ಮ ಚಸ್ಮಾ ಹಾಕ್ಯಂದ ನಾನು ಹಾಕಬೇಕು.
ಹಾಕೋರ್ ಹಾಕೋರಿ.
ಹ್ಞೂ ನಮ್ದಮ್ಮ ಇದು.
ನಿನ್ ಚಸ್ಮಾ ಎಲ್ಲೈತಿ? ಹೌದಾ?
ಹಾಂ ಇದು ಏನಂತಾರಲ್ಲ, ಡೇ ಅಂಡ್ ನೈಟ್ ಅಂತಾರಲ್ಲ,
ನಮ್ ದಾದಿ ನೋಡ್ರಿ ಎಷ್ಟೊಂದ್ ರೆಡಿ ಆಗ್ಯಾಳ. ಚಿ ದಾದಿಗ್ ಸೀರೆ ಚಂದ ಕಾಣತ್ ನೋಡ್ರಿ.
ಮೇಡಮ್ ಅವ್ರು ಕೊಟ್ಟಿದ್ ನಮ್ಮ ಮದಿಗೆ.
ಮೇಡಮ್ ಅವ್ರು ಕೊಟ್ಟಿದ್ ನೋಡು ಮದ್ವೆ ಮದ್ವೆ ದಿವಸ ಊಟ ನಾನು ಇವತ್ತು.
ಹ್ಮ್
ಹಾಂ,
ಹ್ಮ್
ಚಂದ ಕಾಣತಿ ನೋಡಮ್ಮ.
ಚಂದ ಕಾಣಕತ್ತೀನಿ,
ಹಾ ಇವಾಗ
ಹ್ಮ್
ಚಲೋ ಆತು ಬಿಡುವ, ಖುಷಿ ಆತು,
ಹೋದ್ವಿ ಅಂತ ಹೇಳ್ರ ಅಲ್ಲಿ ಸ್ನ್ಯಾಕ್ಸ್
ಹ್ಮ್
ಭಾಳ ಖುಷಿ ಆತು.
ಗೀಕ್ಸ್ ಐತಂತ, ಸ್ನ್ಯಾಕ್ಸ್ ಅದ ಐತಂತ. ಇವಾಗ ಗಂಡಿನ ಮನೆ ಕಡೆ ಎಲ್ಲಾರ್ದು ಈಗ ಎಲ್ಲ ಈಗ ಫಂಕ್ಷನ್ ಈಗ ಇದು.
ಹ್ಞೂ
ಹ್ಮ್ ಹ್ಮ್
ಹಾಂ, ನಮ್ಮ ಮೇಡಮ್ ಅವ್ರದಲ್ಲಿ ಈಗ ಇದು ಮುಗೀತು. ನಮ್ಮ ಮೇಡಮ್ ಅವ್ರದ್ದು ಈಗ ಈಗೆಲ್ಲ ಗಂಡಿನ ಕಡೆ ಎಲ್ಲಾರ್ದು ಅವ್ರದ್ದು ಹೆಂಗೆ ಮಾಡ್ತಾರ ಅಂತ ನೋಡೋಣ. ಈಗ ನಾವು ನೋಡುವಂತ ಕುತೂಹಲ, ಏನು ಕಾರ್ಯ ಮಾಡ್ತಾರ ಅಂತ ಹೇಳಂದು.
ಹ್ಮ್
ಹಂಗಾಗಿ ಇವಾಗ ಪಟ ಪಟ ನಾವು ರೆಡಿ ಆಗಿವಿ.
ಹ್ಮ್
ಏಳುವರೆಗೆ ಅಂದ್ರೆ ರೆಡಿ ಆಗ್ಬೇಕಂದ್ರೆ ನಮ್ಮ ಮೇಡಮ್ ಅವ್ರು ಅದಕ್ಕೆ ಅವರು ಅವರು ಹೇಳಿದ ಪ್ರಕಾರ ನಾವಿನ್ನೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆಗೆ ರೆಡಿ ಆಗ್ಬಿಟ್ಟಿವಿ, ಹೋದ್ರ ಆತ ಅಂತ ಹೇಳಂದ.
ಹೌದೌದು.
ಹಂಗಾಗಿ ಇವಾಗ ಹೋಗನ್ರಿ ಮಾ.
ನಿಮ್ಮ ಅಪ್ಪಾರ್ ಮಾತಾಡವಲ್ರಿ?
ಹೇಳಪ್ಪ ಹೋಗನ್ ನಡ್ರಿ ಅಂತ ಅಂದ. ಹೇಳ. ಅವರು ಸ್ವಲ್ಪ ಸೈಲೆಂಟ್ ಅದಾರ, ಅದಕ್ಕೆ ಅವ್ರನ್ನ ಹಿಂದಿಟ್ಟು ನಾವು ಮುಂದೆ ಬಂದಿರೋದು.
ನಾಚಾತ ಪಾಪ. ಹೌದೌದು, ಗೊತ್ತಾದ.
ಹ್ಮ್ ನೀವು ನಮ್ಮ ಹಿಂದಿರಿ ನಮ್ಮ ಹಿಂದಿರಿ ಅಂತೇಳಂದ ಅವ್ರನ್ನ ಹಿಂದಿಟ್ಟು ನಾವು ಮುಂದೆ ಬಂದಿರೋದು.
ಹ್ಮ್
ಎದಕ್ಕಪ್ಪ ಅಂದ್ರೆ ಇದಕ್ಕೆ ಅವ್ರು ಮಾತಾಡಂಗಿಲ್ಲ ಜಾಸ್ತಿ ಅಂತಂದ.
ಹ್ಮ್ ಆತ್ ತೋರಿಪ್ಪ, ಬರ್ರಿ ಬರ ಬರ ಎದ್ದು.
ಹ್ಮ್ ನಡ್ರಿ ನಡ್ರಿ.
ಮಾತಾಡ್ತಾರ ತಗೋ, ಮಾತಾಡ್ದಂಗೆ ಮಾಡ್ಯಾರ, ಮಾತಾಡ್ತಾಳ ಮಾತಾಡ್ದಂಗೆ
ಮಾತಾಡಪ್ಪ ಹಂಗಾದ್ರ ಮಾತಾಡ್ರಿ ನೋಡ್ರಿ.
ಏ ಅತ್ತಿಯಾರ ಹೇಳ್ಯಾರ ನೋಡ್ಬೇ, ನಿಮ್ಮ ಅತ್ತಿಯಾರ ಮಾತಾಡ್ಬೇ.
ಮಾತಾಡ್ತಾರಂತ ಮಾತಾಡ್ರಿ.
ಮಾತಾಡ್ತಾಳ ಆಕಿ.
ಎಲ್ಲಾರು ಆರಾಮದ್ರಿ ಅಂತ ಕೇಳ.
ಹಾಂ, ಭಾರಿ ಜೋರದಾಳ.
ನಮ್ಮ ಮಮ್ಮಿ ಪಾಪ ಸ್ವಲ್ಪ ಸೈಲೆಂಟ್ ಅದಾಳ್ರಿಪ್ಪ, ಸಂಭಾಳ್ಸ್ಕೊರಿ ಎಲ್ಲಾರು.
ಹ್ಮ್ ಬರ್ರಿ ಅರಿಪ, ಬರ ಬರ್ ಬರ್ರಿ, ಹೋಗಂಬರ್ರಿ ಪಟ್ ಪಟ್. ಹಾ ನಡ್ರಿ ಬರ್ರಿ.
ಹಾ
ಬಂದ್ರೆ ಆರಿಫ, ಆಮೇಲೆ ಕಡೆ ಸತ್ಯ ನಮ್ಮ ಮನೆಯವ್ರು ಎಲ್ಲಾರು ಬಂದ್ರ. ಇಲ್ಲಿ ಸ್ನ್ಯಾಕ್ಸ್ ಇಂದ ಇಟ್ಟಾರ್ರಿ ಇವಾಗ. ಇಲ್ಲಿ ಇವಾಗ ಸಾಯಂಕಾಲ ಆತಲ್ರಿ, ಸ್ನ್ಯಾಕ್ಸ್ ಏನ್ ಇಟ್ಟಾರ ನೋಡನ್ರಿ.
ಹಾ ಬಾ ಕ್ರಾಸ್.
ನಡ್ರಿ. ಇಲ್ಲಿ ನೋಡ್ರಿ ಲೆಮನ್ ಜ್ಯೂಸ್ ಮುನ್ನ, ಇದು ಇದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಇರ್ಬೇಕು.
ಹೌದು.
ಎಲ್ಲ ಹಾಕಿಟ್ಟಾರ. ಆಮೇಲೆ ಕಡೆ ಸ್ನ್ಯಾಕ್ಸ್ ಇಲ್ಲಿ ನೋಡಿ, ಪ್ಲೇಟ್ ನೋಡೋಗ ಸ್ನ್ಯಾಕ್ಸ್ ಹಾಕ್ಸ್ಕೊಂಡಿವ್ರಿ. ಚಟ್ನಿ ಹಾಕಿದ್ರು. ಇದು ಏನೈತೆ ನೋಡನ್ರಿಪ್ಪ, ನಾವಂತೂ ಜೀವನದೊಳಗೆ ಒಮ್ಮೆ ತಿಂದಿಲ್ಲ ಇದನ್ನ, ನೋಡಾಕತ್ತೀವಿ ಏನಂತೇಳಂತ. ಹ್ಞೂ ಇಲ್ಲಿ ನೋಡ್ರಿ, ನಾನು ನಮ್ಮ ಮನೆಯವರು ಕುತ್ಕೊಂಡು ಇಲ್ಲಿ ಸ್ನ್ಯಾಕ್ಸ್ ತಿನ್ನ ಹಾತೀವ್ರಿ. ಹ್ಞೂ ಇಲ್ಲಿ ನಮ್ಮ ಅಪ್ಪ ನಮ್ಮ ಸಪ್ಯ ಅವರು ತೊಗೊಂಬಂದ್ರಿ, ಪಾನಿಪುರಿ ತೊಗೊಂಬಂದಾರಿ ಅವರು. ಹ್ಞೂ ನಿಂದ್ವಾ? ಆ ಸಪ್ಯ ನಿಂದೇನದ?
ಸಮೋಸ.
ಸಮೋಸಾನ? ಅಯ್ಯೋ ಸಮೋಸ ತೊಗೊಂಬಂದ ಅಂತ್ರಿಕಿ. ಹಾಂ ಹ್ಞೂ ಪಾನಿಪುರಿ ನಂಗೂ ತೊಂಬೋಗಾರಿಪ್ಪ, ಪಾನಿಪುರಿ ನಂಗೆ ತೊಂಬ, ಹಂಗೆ ತೊಗೊಂಬೋಗ.
ಹಾ
ಹಬ್ಬ ಬರ್ತಾರೀಗ.
ನಾ ಬಾ
ಇದೇನು ಸಮೋಸ ಅನ್ರಿ ಇದು? ಅಯ್ಯೋ ಸಮೋಸ ದಹಿ ವಡ. ಇವಾಗ ನೋಡ್ರಿ ಫಂಕ್ಷನ್ ಕಡೆ ಹೊಂಟಿವಿ ನಾವು ಅಂದ್ರೆ ಕೆಳಗೆ ಐತ್ರಿ ಅದ, ಅಲ್ಲಿ ಹೋಗಿ ಫಂಕ್ಷನ್ ಅಟೆಂಡ್ ಆಗನ್ರಿ ನಾವೀಗ. ನಮ್ಮ ಬಾಬಾಗ ನಮ್ಮ ಸೋಫಿಯಾ ಮತ್ತು ಆರೀಫ ಇದು ಸ್ನ್ಯಾಕ್ಸ್ ತೊಗೊಂಡೋಗಿ ಕೊಟ್ಟು ಬರ್ತಾರಂತ್ರಿ ಅವರು. ನಾವು ಹೋಗ್ತೀವ್ರಿ ಕೆಳಗೆ.
ಹಾ ನಿಂದಿರಿ ಸರ. ಆ ಬಾಬಾ.
ಹ್ಮ್ ಇನ್ನೊಂದ್ರಿ ನಮ್ ನಿವೇದಿತಾ ಮೇಡಮ್ ಅವ್ರು ನೋಡ್ರಿ ಎಷ್ಟ್ ಚೆನ್ನಾಗ್ ಕಾಣಿಸಾಕತ್ತಾರ ಅಮ್ಮ, ಎಷ್ಟ್ ಚಂದ ಕಾಣಕತ್ತಾರಮ್ಮ ಮೇಡಮ್ ಅವ್ರು, ಮಸ್ತ್ ಕಾಣತ್ತಾರ್ರಿ. ನಮಗ್ ನೋಡ್ರಿಪ್ಪ ನಂದ್ ಕಿಶೋರ್ ಸರ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಿನ್ನಿದ್ದಂತ ಅವ್ರ ಫ್ಯಾಮಿಲಿ ಜೋಡಿನ ಇದ್ವಿ ನಾವು. ಇವಾಗನು ಅಮ್ಮನ ಜೋಡಿ ಹೋಗಿ ಎಷ್ಟೋ ತನಕ ಕೂತ್ಕೊಂಡಿದ್ವಿ ಅಲ್ಲಿ ರೂಮ್ನೊಳಗ್ರಿ. ಇವಾಗ ನೋಡ್ರಿ ಅವ್ರ ಮಗನೇ ಬಂದಾರ, ನಮಗಂತ ಎಷ್ಟು ಖುಷಿ ಆಗೈತ್ರಿ ಆ ಸರ್ ನೋಡಿ, ಅಷ್ಟು ಖುಷಿ ಆಗೈತ್ ನೋಡ್ರಿ. ಎಲ್ಲರ ಜೋಡಿ ಎಷ್ಟು ಚಂದ ನಕ್ಕೊಂತ ಇರ್ತಾರ ನೋಡ್ರಿ ಅವ್ರು.
तो सरक माँ पकड़ मैं जाता पकड़।
छोड़ बस छोड़ के पाप नाश्ता
ಇರ್ ತಡಿ, ಅಪ್ಪ ನೋಡ್ರಿ, ಅಪ್ಪ ನಿಂತ್ಕೊಳ್ಳಿ.
तुम्हारा फोन नहीं
ಹಾ ಹಾ ಸ್ಟಾರ್ಟ್ ಆಯ್ತು ತಗೋರಿ. ಸಿಂಗಲ್ ಗದಿ ಅವ್ರಿಗೆ ಖುಷಿ ಆಗತ್ತೆ. ಹಾ ತಗದೆ. ಅವ್ರ ಮನೆಯವ್ರು ಇವ್ರು, ಇವ್ರಂತೂ ನಿನ್ನಿದ್ದ ನಮ್ ಜೋಡಿ ಅಷ್ಟು ಕ್ಲೋಸ್ ರೀ ಇವ್ರು. ಖುಷಿ ಆಯ್ತ್ರಿ ಇವ್ರನ್ನೆಲ್ಲ ಭೇಟಿಯಾಗಿ ನಮಗೂ. ಹೊಂಟ್ರಿ ಇವಾಗ ಸರಿ.
जरा चा
ಈಕಿ ನನ್ನ ಮಗಳು ದೊಡ್ಡಾಕಿ.